ಈ ಸೋಷಿಯಲ್ ಮೀಡಿಯಾ ಮತ್ತೆ ಈ ಕೆಲಸ ಏನ್ ಇವ್ರದ್ದು ಈಗ ರೀ? 7,63,433 ಟೆಂಪಲ್ಗಳು ಇದಾವೆ. ಇವೆಲ್ಲ ನಮ್ ಕಾಲದಲ್ಲಿ ಕಟ್ಸಿರೋದು. ಇವ್ರು ಬಂದ್ ಏನ್ ಕಟ್ಟಿಲ್ಲ, ಒಂದ್ ರಾಮ ಮಂದಿರ ಕಟ್ಟಿರೋದು, ಸೆಂಟ್ರಲ್ ರೊಕ್ಕ ತಗೊಂಡ್ ಕಟ್ಟಿರೋದು ಇವ್ರು ಪುಣ್ಯಾತ್ಮರು. 7 ಲಕ್ಷ ಚಿಲ್ಲರ ಟೆಂಪಲ್ಗಳು ಈ ದೇಶದಲ್ಲಿ ಇದಾವೆ. ಸ್ವಾತಂತ್ರ್ಯ ಬಂದಾಗ ಇಲ್ಲಿಂದ ಪೂರ್ವದಿಂದ ಕೂಡ ಇಲ್ಲಿದಾವೆ. ನಮ್ ಕಾಲದಲ್ಲಿ ಎಲ್ಲ ಶಕ್ತಿ ಪೀಠಗಳು ಇರೋದು. ಶಕ್ತಿ ಪೀಠಗಳು ಇವತ್ತು ಕೂಡ ಚೆನ್ನಾಗಿ ನಡೀತಾನೆ ಇದಾವೆ. ನಮ್ ಕಾಲದಲ್ಲಿ ನಡೀತಾ ಇದಾವೆ, ಇವತ್ತಿಗೂ ನಡೀತಾ ಇದಾವೆ. ಹೇಳೋದು ಸುಮ್ನೆ. ಇವ್ರು ಬಂದ್ ಎಷ್ಟು ಗುಡಿಗಳು ಕಟ್ಟಿದಾರಂತೆ?
ಸರ್, ಅದನ್ನೇ ಹೇಳ್ತಾ ಇರೋದು.
ಅದೇ ನೋಡ್ರಿ, ಅವ್ರು ಹೇಳ್ತಾ ಇರೋದ್ರಿ, ಕೇಳಿಸ್ರಿಲ್ರಿ. I am telling the statistics, no? Highest temple ಎಲ್ಲಿದೆ ಗೊತ್ತಾ ಈ ದೇಶದಲ್ಲಿ? ತಮಿಳುನಾಡಲ್ಲಿ ಇದೆ. ಮತ್ತೆ ಇಂಡೋನೇಷ್ಯಾ 11,000ಕ್ಕೆ ಹೆಚ್ಚು ಹಿಂದೂ ಟೆಂಪಲ್ಗಳಿದಾವೆ. ಅಲ್ಲಿ ಏನ್ ಸಮಸ್ಯೆ ಇಲ್ಲ, ಇಲ್ಲೇ ಸಮಸ್ಯೆ ಇರೋದು. ಇವ್ರು 11 ವರ್ಷದಿಂದ ಇಲ್ಲಿ ಆಳಿ ಹಿಂದೂಗಳಿಗೆ ತೊಂದರೆ ಇರ್ತಕ್ಕಂಥ ಇವರಿಂದಾನೆ. 11 ವರ್ಷ ಇವ್ರ ಅಧಿಕಾರ ಇದ್ದಾರೆ. ಗವರ್ನರ್ಗಳು ಇವರೇ, ಚೀಫ್ ಮಿನಿಸ್ಟರ್ಗಳು ಇವರೇ, ಹೋಮ್ ಮಿನಿಸ್ಟರ್ಗಳು ಇವರೇ, ಪ್ರೆಸಿಡೆಂಟ್ ಇವರೇ, ವೈಸ್ ಪ್ರೆಸಿಡೆಂಟ್ ಇವರೇ, ಪ್ರೈಮ್ ಮಿನಿಸ್ಟರ್ ಇವರೇ. ಈಗ 11 ವರ್ಷದಲ್ಲಿ ಹಿಂದೂಗಳಿಗೆ ಬಹಳ ತೊಂದರೆ ಐತ್ ನೋಡ್ರಿ. ನಿಮ್ ತಾತ ನಮ್ ತಾತ ಎಲ್ಲ ಹಿಂದೂಗಳಿದ್ರು, ಏನ್ ತೊಂದರೆ ಇರಲಿಲ್ಲ. ಈಗ 11 ವರ್ಷದಿಂದ ತೊಂದರೆ ಆಗ್ಬಿಟ್ಟಿದೆ ಹಿಂದೂಗಳಿಗೆ. ಲಾಸ್ಟ್ 11 ಇಯರ್ಸ್ ಎಲ್ಲ ಹಿಂದೂ ಖತ್ರೆ ಮೇ ಹೈ. ಚುನಾವಣೆಗಳು ಬಂದು, ಎಲೆಕ್ಷನ್ಗಳು ಬಂದು, ಜನರು ಮುದ್ದೆಗಳು ಕೇಳಬಾರ್ದು. ಏನಾನ ಪ್ರಶ್ನೆ ಕೇಳಿದ್ರೆ ಹಿಂದೂಗಳು ತೊಂದರೆ ಇದಾರೆ. ಮತ್ತೆ ಹಿಂದೂಗಳು ತೊಂದರೆ ಇದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಹಿಂದೂಗಳು ತೊಂದರೆ ಇದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ನೀವು ತಾನೇ ಅಧಿಕಾರದಲ್ಲಿರೋದು. ಇವರೆಲ್ಲ ದೊಡ್ಡ ಕಾಂಟ್ರಾಕ್ಟ್ ತಗೊಂಡಿರೋದು ಎಲ್ಲರಿಗೆ. ಇವರೆಲ್ಲರೂ ಇರೋದು. ಹಿಂದೂ ಅಂದ್ರೆ ಯಾರು ಡೆಫಿನೇಷನ್ ಕೊಡ್ತಾರ? ಸುಮ್ ಸುಮ್ನೆ ಹೇಳ್ಕೊತ ಹೋಗ್ತಾರ ಅವರು. ಚುನಾವಣೆ ಬಂದಾಗ ಮಾತ್ರ ಹಿಂದೂಗಳು, ಚುನಾವಣೆ ಬಂದ್ಮೇಲೆ ಮುಗಿ, ಚುನಾವಣೆ ಮುಗಿದ್ಮೇಲೆ ಎಲ್ಲ ಡಬ್ಬ ಕ್ಲೋಸ್.